ಬೆಂಗಳೂರಿನ ಕಾಟನ್ಪೇಟೆಯಲ್ಲಿ ಮೂವರು ಗೆಳೆಯರು ಎಣ್ಣೆ ಪಾರ್ಟಿ ಮಾಡೋಕ್ ಹೋಗಿದ್ರು. ಜೀವಕ್ಕೆ ಜೀವದಂತೆ ಗೆಳೆಯರಾಗಿದ್ದ ಮೂವರಲ್ಲಿ ಇಬ್ಬರ ನಡುವೆ ಗಲಾಟೆ ಶುರುವಾಗಿದೆ. ಅಲ್ಲಿದ್ದ ಮೂರನೇ ವ್ಯಕ್ತಿ ಇಬ್ಬರ ನಡುವೆ ಗಲಾಟೆ ಬಿಡಿಸಲು ಪ್ರಯತ್ನಿಸಿದ್ದ. ಆದರೆ ಅವರಿಬ್ಬರ ಗಲಾಟೆ ನಿಲ್ಲಿಲ್ಲ. ಇದರಿಂದ ಬೇಸತ್ತ ಮೂರನೇ ವ್ಯಕ್ತಿ ಮನೆಗೆ ವಾಪಸ್ ಹೋಗ್ತಿದ್ದ. ಈ ವೇಳೆ ಹಿಂದಿನಿಂದ ಬಂದ ಅವನ ಗೆಳೆಯ ಅವನಿಗೆ ಚಟ್ಟ ಕಟ್ಟಿದ್ದ. ಅದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
ನೀವು ಈಗ ನೋಡಿದ ಈ ಘಟನೆ ನಡೆದಿರುವುದು ಸೆಪ್ಟೆಂಬರ್ 15, 2025 ಮುಂಜಾನೆ ಬೆಳಗ್ಗೆ 3:45 ಸುಮಾರಿಗೆ ಬೆಂಗಳೂರಿನ ಕಾಟನ್ಪೇಟೆಯ ಬಕ್ಷಿ ಗಾರ್ಡನ್ನಲ್ಲಿ ಈ ಘಟನೆ ನಡೆದಿದೆ. ಸ್ಪ್ಯಾನರ್ನಿಂದ ಹೊಡೆದು ಆತ ಕೆಳಗೆ ಬಿದ್ದರೂ ಮತ್ತೆ ಹೊಡೆಯಲಾಗಿದೆ. ಜೊತೆಗೆ 2-3 ವ್ಯಕ್ತಿಗಳು ಮರಳಿ ಬಂದು ವ್ಯಕ್ತಿಯ ತಲೆಗೆ ಹೊಡೆಯೋದೇ ಅಲ್ಲದೆ ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡುತ್ತಿದ್ದ ವ್ಯಕ್ತಿಯ ಉಸಿರು ನಿಲ್ಲಿಸು ಕಾರ್ಯ ಮಾಡಿರುವುದು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಎಣ್ಣೆ ಪಾರ್ಟಿ ಮಾಡಿದ ಬಳಿಕ ಸ್ನೇಹಿತರ ನಡುವೆ ಕಿರಿಕು. ಜಗಳ ಬಿಡಿಸಲು ಹೋದವನ ವಿರುದ್ಧ ತೆಗೆದಿದ್ದ ತಗಾದೆ. ಈ ಫೋಟೋದಲ್ಲಿರೋಣ ಹೆಸರು ಶಿವ. ಇವನೇ ನೋಡಿ ಸ್ನೇಹಿತನ ಮೇಲೆ ಅಟ್ಯಾಕ್ ಮಾಡಿರೋ ಕಿರಾತಕ. ಇವನಿಂದ ಕೊಲೆಯಾದ ವ್ಯಕ್ತಿಯ ಹೆಸರು ವಿಜಯ್. ಇವರೆಲ್ಲ ಒಂದೇ ಏರಿಯಾದಲ್ಲಿ ಅಕ್ಕಪಕ್ಕದ ಮನೆಯಲ್ಲಿ ವಾಸವಾಗಿದ್ರು. ಸೆಪ್ಟೆಂಬರ್ 15ರಂದು ಈ ಶಿವ, ವಿಜಯ್, ರಾಜು ಅನ್ನೋರು ಸೇರಿಕೊಂಡು ಎಣ್ಣೆ ಪಾರ್ಟಿ ಮಾಡಿದ್ರು. ಕಂಠಪೂರ್ತಿ ಕುಡಿದು ಬಳಿಕ ಶಿವ ಮತ್ತು ರಾಜು ನಡುವೆ ಕಿರಿಕ್ ಶುರುವಾಗಿತ್ತು. ಈ ವೇಳೆ ಶಿವ ಅನ್ನೋನು ರಾಜು ಆಟೋಗೆ ಬೆಂಕಿ ಹಚ್ಚುತ್ತೇನೆ, ಹಾಗೆ ಹೀಗೆ ಅಂತ ಅವಾಜ್ ಹಾಕಿದ್ದ. ಈ ವೇಳೆ ಮಧ್ಯಪ್ರವೇಶ ಮಾಡಿದ್ದ ವಿಜಯ್ ಜಗಳ ಬಿಡಿಸಲು ಶಿವನಿಗೆ ಬೈದಿದ್ದ. ಅಷ್ಟೇ, ಶಿವ ಮತ್ತು ರಾಜು ನಡುವಿನ ಜಗಳ ಶಿವ ಮತ್ತು ವಿಜಯ್ ನಡುವಿನ ಜಗಳವಾಗಿ ಪರಿವರ್ತನೆಯಾಗಿತ್ತು. ಶಿವನಿಗೆ ಬೈದಿದ್ದ ವಿಜಯ್ ನಶೆಯಲ್ಲಿ ಏನೋ ಆಗ್ತಿದೆ ಅನ್ನೋದು ಗೊತ್ತಾಗಿ ಸ್ಥಳದಿಂದ ಜಾಗ ಖಾಲಿ ಮಾಡಲು ಮುಂದಾಗಿದ್ದ. ಮನೆ ಕಡೆ ಹೋಗಲು 4-5 ಹೆಜ್ಜೆ ಹಾಕಿದ್ದ. ಅಷ್ಟೇ, ಹಿಂದಿನಿಂದ ಬಂದ ಶಿವ ಸ್ಪ್ಯಾನರ್ನಿಂದ ವಿಜಯ್ ತಲೆಗೆ ಹಲ್ಲೆ ಮಾಡಿದ್ದ. ಹಲ್ಲೆ ಮಾಡಿದ್ದ ರಭಸಕ್ಕೆ ವಿಜಯ್ ನೆಲಕ್ಕೆ ಬಿದ್ದಿದ್ದ. ವಿಜಯ್ ನೆಲಕ್ಕೆ ಬಿದ್ದರೂ ಶಿವ ಬಿಡಲಿಲ್ಲ. 5-6 ಬಾರಿ ತಲೆಗೆ ಸ್ಪ್ಯಾನರ್ನಿಂದ ತಲೆಗೆ ಬಲವಾಗಿ ಹೊಡೆದಿದ್ದ. ಇದರಿಂದ ನೆಲಕ್ಕೆ ಬಿದ್ದಿದ್ದ ವಿಜಯ್ ತಲೆಯಿಂದ ರಕ್ತ ಸೋರಲು ಶುರುವಾಗಿತ್ತು. ಆತ ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡತೊಡಗಿದ್ದ.
ರಕ್ತದ ಮಡುವಿನಲ್ಲಿ ಬಿದ್ದಿದ್ದರೂ ತಣ್ಣಗಾಗದ ಶಿವನ ಕೋಪ. ಮೂರ್ನಾಲ್ಕು ಬಾರಿ ಬಂದು ಮತ್ತೆ ಮತ್ತೆ ವಿಜಯ್ಗೆ ತಳಿತ. ಶಿವ ಬಲವಾಗಿ ತಲೆಗೆ ಹಲ್ಲೆ ಮಾಡಿದ್ದರಿಂದ ವಿಜಯ್ ನೆಲಕ್ಕೆ ಬಿದ್ದು ಒದ್ದಾಡ್ತಿದ್ದ. ಶಿವ ಅದೆಂತ ಕೋಪದಲ್ಲಿ ಇದ್ದ ಅಂದ್ರೆ ವಿಜಯ್ ನೆಲಕ್ಕೆ ಬಿದ್ದು ಒದ್ದಾಡ್ತಿದ್ರೂ ಕರುಣೆಯನ್ನೇ ತೋರಿಸ್ಲಿಲ್ಲ ಅನ್ನೋದು ಸಿಸಿ ಕ್ಯಾಮೆರಾ ದೃಶ್ಯಾವಳಿಗಳಲ್ಲಿ ಸೆರೆಯಾಗಿದೆ. ವಿಜಯ್ ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡುತ್ತಿದ್ದ ವೇಳೆ ಮೂರ್ನಾಲ್ಕು ಬಾರಿ ಆತ ಬಿದ್ದಿದ್ದ ಸ್ಥಳಕ್ಕೆ ಬಂದು ಮತ್ತೆ ಮತ್ತೆ ಥಳಿಸಿದ್ದಾನೆ. ಅವನು ತನ್ನ ಗೆಳೆಯ ಅನ್ನೋದನ್ನ ಮರೆತು ರಾಕ್ಷಸನಂತೆ ವರ್ತಿಸಿದ್ದಾನೆ. ಸ್ಥಳದಲ್ಲೇ ವಿಜಯ್ ಉಸಿರು ನಿಲ್ಲಿಸಲು ಎಲ್ಲ ಪ್ರಯತ್ನ ಮಾಡಿದ್ದಾನೆ. ಆದ್ರೆ ಅದು ಹೇಗೋ ವಿಜಯ್ ಜೀವ ಉಳಿಸಿಕೊಂಡಿದ್ದ. ನಶೆ ಇಳಿದ ಬಳಿಕ ನೆನಪಾಗಿದ್ದ ಸ್ನೇಹಿತ ಆಸ್ಪತ್ರೆಗೆ ದಾಖಲು. ಚಿಕಿತ್ಸೆ ಕೊಡಿಸೋ ನಾಟಕ ಮಾಡಿ ಮನೆಗೆ ತಂದು ಬಿಟ್ಟಿದ್ದ. ವಿಜಯ್ಗೆ ಮಾರಣಾಂತಿಕವಾಗಿ ಥಳಿಸಿದ್ದ ಶಿವ ತನ್ನ ಮನೆಗೆ ವಾಪಸ್ಸಾಗಿದ್ದ. ಕುಡಿದ ಎಣ್ಣೆ ಕಿಕ್ಕಿಳಿದ ಬಳಿಕ ಸ್ನೇಹಿತನ ನೆನಪಾಗಿದೆ. ತಾನು ಎಂಥ ತಪ್ಪು ಮಾಡಿದ್ದೇನೆ ಅನ್ನೋದು ಅರಿವಿಗೆ ಬಂದಿದೆ. ತಕ್ಷಣ ಎಚ್ಚೆತ್ತ ಶಿವ ತನ್ನ ತಂದೆ ಏಳುಮಲೈ, ತಾಯಿ ಅನ್ನಪೂರ್ಣಾಗೆ ವಿಷಯ ತಿಳಿಸಿದ್ದ. ಇದರಿಂದ ಶಿವನ ಪೋಷಕರಿಗೆ ಮಗ ಮಾಡಿರೋ ಗಣಂದಾರಿ ಕೆಲಸ ತರಬಹುದಾದ ಆಪತ್ತಿನ ಅರಿವಾಗಿದೆ. ಕೊನೆಗೆ ಮಗನ ಜೊತೆಗೆ ವಿಜಯ್ ಬಿದ್ದಿದ್ದ ಜಾಗಕ್ಕೆ ಬಂದು ಆತನನ್ನ ಹತ್ತಿರದಲ್ಲೇ ಇದ್ದ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ಕೊಡಿಸಲು ಪ್ರಯತ್ನಿಸಿದ್ರು. ಆದರೆ ಆಸ್ಪತ್ರೆ ವೈದ್ಯರು ವಿಜಯ್ನನ್ನ ಬೇರೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲು ಹೇಳಿದ್ರು. ಇದರಿಂದ ಭಯಭೀತರಾದ ಶಿವ ಮತ್ತು ಅವನ ಪೋಷಕರು ವಿಜಯ್ನನ್ನ ವಾಪಸ್ ಕರೆತಂದು ಆತನ ಮನೆಯಲ್ಲಿ ಬಿಟ್ಟಿದ್ರು. ವಿಜಯ್ ಕುಡಿದು ಬಿದ್ದಿದ್ದ ಅಂತ ಕತೆ ಕಟ್ಟಿದ್ರು.